ಮೂರ್ಜೆ ಪರಿಸರದಲ್ಲಿ ಸುಮಾರು ನಲವತ್ತು ವರ್ಷದಿಂದ ರಸ್ತೆ ಬದಿಯಲ್ಲಿ ನಿಲ್ಲಿಸುತ್ತಿದ್ದ ಆಟೋಗಳಿಗೆ ಸರಿಯಾದ ಸೂರಿನ ವ್ಯವಸ್ಥೆಯ ನಿಲ್ದಾಣ ಶುಕ್ರವಾರ ಲೋಕಾರ್ಪಣೆಗೊಂಡಿತು. ಮಾಜಿ ಸಚಿವರಾದ ಬಿ ರಮಾನಾಥ ರೈಯವರು ರಿಕ್ಷಾ ನಿಲ್ದಾಣವನ್ನು ಉದ್ಘಾಟಿಸಿದರು. ಎಂಎಲ್ಸಿ ಗೋವಿಂದರಾಜು ಅವರ ಅನುದಾನದಲ್ಲಿ ನಿರ್ಮಾಣವಾದ ಅಚ್ಚುಕಟ್ಟಾದ ಆಟೋ ನಿಲ್ದಾಣವನ್ನು ಉದ್ಘಾಟಿಸಿ ಮಾತನಾಡಿದ ಬಿ ರಮಾನಾಥ ರೈಯವರು, ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಸಮಾಜಮುಖಿ ಕೆಲಸವನ್ನು ಇನ್ನು ಮುಂದೆಯೂ ಮಾಡುತ್ತೇನೆ ಎಂದರು. ಸಮಾಜಕ್ಕಾಗಿ, ಸಮಾಜದ ಒಳಿತಿಗಾಗಿ ಯಾವತ್ತೂ ನಾನು ಹಿಂಜರಿಯುವುದಿಲ್ಲ. ಪುಂಜಾಲಕಟ್ಟೆ ಬಿಸಿ ರೋಡು ರಾಷ್ಟ್ರೀಯ ಹೆದ್ದಾರಿ ನನ್ನ ವಿಶೇಷ ಮುತುವರ್ಜಿಯಲ್ಲಿ ಆಯಿತು. ಶಾಸಕನಾಗಿ ಆಯ್ಕೆಯಾಗಿಲ್ಲವಾದರೂ ನಿಮ್ಮೊಂದಿಗೆ ಕಾರ್ಯಕರ್ತನಾಗಿ ಸದಾ ಇರುವೆನು ಎಂದರು.
ಈ ಒಂಜಿ ರಸ್ತೆ ಎಂಕ್ಲೆ bantwala ದ ಪೂಂಜಾಲ್ ಕಟ್ಟೆ ಏರೋ ಹೇಳಿಕೆ ಒಂದು ಸರ್ತಿ ಕೊರ್ದಿತ್ತೆರ್ ಒಂದು ಆಮೆ ಉಂಡು ಅಂಡ ಎಂಕ್ಲು ಮಂಜೂರಾತಿ ಮಲ್ಪುನಾಗ ಈ ಒಂಜಿ bantwala ದ ಪೂಂಜಾಲಕಟ್ಟೆ ಮುಟ್ಟ ಐನ್ ನೂತ ಐವ ಕೋಟಿ ಹಿಡ್ದ್ಲ ಕೈತಲ್ ಕೈತಲ್ ಈ ಒಂಜಿ ರಸ್ತೆ ಆತಂದು ಪಂಡರೆ ಎಂಕ್ಲು ಪೇಶ್ವೆ ಪಂಡ ಚೀಫ್ ಇಂಜಿನಿಯರ್ ಇತ್ತೆ ಆರು ಕುಡ್ಲಡ್ ಕೆಲಸ ಮಲ್ತು ಇತ್ತು. ಆರು ಇಂಕ್ ಮಲ್ಲ ಮಿತ್ರತ್ವ ಇತ್ತು. ಆ ಮಿತ್ರತ್ವದ ಮಿತ್ತು ಈ ರಸ್ತೆ ಮಂಜೂರಾತಿ ಸುಲಭ ಆತಂದು ಪನ್ಪುನ ಪಾತ್ರ ಕೂಡ ಬಹುಶಃ ಏತೋ ವರ್ಷದ ಬೊಕ್ಕ ಪೂಂಜಾಲಕಟ್ಟೆ ರಸ್ತೆ ಐನ್ ಮುಂದುವರಿಸಿದ ಸಂದರ್ಭ ಆತಂದು ಪನ್ಪು ಗಮನಿಗೆ ಕಣಪು. ಅಂಚಾದ್ ಇನಿ ಒಂಜಿ ಅತ್ತಂಡ ಇಂಚ ಈ ಮೂರ್ಜೆ ದುಂಬು ರಸ್ತೆ ರೈಟ್ ಒಂಜಿ ಒಂಜಿ ಹೊಸ ರಸ್ತೆ ಮಲ್ತಿತ್ತೆ, ಮಂಜೂರಾತಿ ಮಲ್ತಿತ್ತೆ ರೈಟ್ ಒಂಜಿ ಬಲ ನಿನ್ಯಾರು ನಿನ್ಯಾರು ರಸ್ತೆ. ಐಕ್ ಬೇತೆ ಬೇತೆ ಜನಕ್ಕೆ ಪಂಡ್ರೆ ಒಂದು ಆಂಡ ದೇವರೇ ಗೊತ್ತುಂಡು ಹೆಂಗ್ ಗೊತ್ತುಂಡು ಯಾನು ಸುಳ್ಳು ಒಂದು ಪಾತ್ರ ಮನುಷ್ಯ ಅತ್ತು ಅನ್ನೋ ಪಾತ್ರ ಬಹಳ ಗಂಭೀರವಾದ ಪಂಡ ಆ ರಸ್ತೆಲ್ಲ ಮಂಜೂರಾತಿ ಮಲ್ಪುನ ಸಂದರ್ಭ ಆದಿತ್ತು ಪನ್ಪುನ ಪಾತ್ರ ಕೂಡ ಈ ಸಂದರ್ಭ ಪಂಡು ಎಂಕ್ಲೆಗೆ ಸಾಮಾಜಿಕ ಬದುಕಡಿ ಇತ್ತೊಂದು ಎಂಕ್ಲೆ ಎಂಕ್ಲೆ ಸಾಧ್ಯವಾಯಿನತ್ತು ಕೆಲಸ ಮಲ್ಪು ಎಂಕ್ಲೆ ಎಮ್ ಎಲ್ ಅತ್ತಿ ಕೆಲವು ಸರ್ತಿ ಎಂಕ್ಲೆ ಬೇತೆ ಬೇತೆ ಸಂದರ್ಭ ಎಂಕ್ಲೆ ಒಂದು ಕೆಲಸ ಮಲ್ಪುದು ಅಂದಾಗ ಎಂಕ್ಲೆ ಒಂಜಿ ವ್ಯವಸ್ಥೆ ಇಜ್ಜಂದಿತ್ತಿನಲ್ಲ ಬೇತೆ ಬೇತೆ ಜನಕ್ಲೆನ ಒಂಜಿ ಸಹಕಾರ ಪಡೆದು ಬಹುಶಃ ಗೋವಿಂದರಾಜನ ಸಹಕಾರ ಪಡೆದು ಈ ಒಂಜಿ ಕೆಲಸ ಯಾರ ಸಾಧ್ಯ ಆಗ್ತದೆ ವಿಚಾರ ಕೂಡ ಯಾನು ಈ ಸಂದರ್ಭ ಪಣದು ಬಹುಶಃ ಎಂಕ್ ಒಂಜಿ ಎಲ್ಲಿಯ ಗೌರವ ಮಲ್ತಾರೆ. ಬಹುಶಃ ಒಂದು ಅಗತ್ಯ ಇತ್ತಿನ ಪಂಡ್ರೆ ಪೋಪುಜಿ ದಾಯೆ ಪಂಡ ಎಂಕ್ಲೆ ಎನ್ನ ಒಂಜಿ ಅವಧಿ ಪಂಡ ಯಾನ್ ಸುರೂತ ಎಮ್ ಎಲ್ ಎ ಅದು ಸುರೂತ ಎಮ್ ಎಲ್ ಎ ಅದು ನಲ್ಪ ವರ್ಷ ಆಡ. ಯಾನ್ ಸುರೂತ ಎಮ್ ಎಲ್ ಎಂಬತ್ತೈದನೇ ಇಸ್ವಿ ಯಾನ್ ಎಮ್ ಎಲ್ ಎ ಆತದೆ ನಲ್ಪ ವರ್ಷ. ನಲ್ಪ ವರ್ಷ ಇತ್ತಿನಾಗ್ಲು ಬಾರಿ ಕಡಿಮೆ, ಕೆಲವೇ ಜನ ಇತ್ತು. ಬೊಕ ಹಿಡಿದು ಬೊಕ್ಕ ಇತ್ತು ನಕ್ಲ ಮೂಲು ಸುಮಾರು ಜನ ಉಲ್ಲೆರ್. ನಲ್ಪ ವರ್ಷ ಇತ್ತು ನಕ್ಲು ಕೆಲವು ಜನ ಉಲ್ಲೆರ್. ಅಂಚಾದ್ ಇತ್ತೆ ಯಾನ್ ಮಾಜಿ ಆದುಲ್ಲೆ. ಆಂಡ ಎಂಕ್ಲೆ ಎಮ್ ಎಲ್ ಎ ಮಲ್ತದು ಓಟು ಕೊರ್ದು ಎಂಕ್ ಮಲ್ತನಕ್ಲೆ ಋಣ ಮಾತ್ರ ಎಂಕ್ ಬಾಕಿ ಉಂಟು. ದಾಯೆ ಯಾನ್ ಒಂಜಿ ಪಾತ್ರ ಬಂತೆ, ಎನ್ನ ಕ್ಷೇತ್ರಡು ಎಂಕ್ ಓಟು ಕೊರ್ನ ಪ್ರತಿಕೂಲ ವಾತಾವರಣ ಇಪ್ಪುನ ಯಾನ್ ಎಮ್ ಎಲ್ ಎ.